ಹಲೋ ಹಾಯ್ ಮಕ್ಕಳ, ಇವತ್ತು ನಾಲ್ಕನೇ ತರಗತಿಯ ಹದಿಮೂರನೇ ಪಾಠ ಅಂದರೆ ಬಾವಿಯಲ್ಲಿ ಚಂದ್ರ ಪದ್ಯವನ್ನು ತಿಳ್ಕೊಳ್ಳೋಣ. ಸವಿಗನ್ನಡದ ನಾಲ್ಕನೇ ತರಗತಿಯ ಪಾಠ ಹದಿಮೂರು ಬಾವಿಯಲ್ಲಿ ಚಂದ್ರ ಪದ್ಯ. ನೋಡಿ ಮಕ್ಕಳ, ಕನ್ನಡವನ್ನು ಕಲಿಯೋದಕ್ಕೆ ನೀವು ಭಯ ಪಟ್ಕೊಳ್ಬೇಡಿ, ಹಂಚ್ಕೊಳ್ಬೇಡಿ. ಕನ್ನಡ ಅನ್ನುವಂಥದ್ದು ತುಂಬ ಸುಲಭವಾದ, ಸರಳವಾದ, ಸಮೃದ್ಧವಾದಂಥ ಭಾಷೆ. ಇದನ್ನು ಕಲಿಯೋದಕ್ಕೆ ಸಂತೋಷ ಇರಲಿ, ಸಂತೋಷದಿಂದ ಕಲೀರಿ. ನೋಡಿ, ನಿಮಗೆ ತುಂಬ ಸರಳವಾಗಿ ಪಾಠಗಳನ್ನು, ಪದ್ಯಗಳನ್ನು ಹೇಳ್ಕೊಡ್ತೀನಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಸಹ ನಿಮಗೆ ಹೇಳ್ಕೊಡ್ತೀನಿ. ಸ್ಪಷ್ಟವಾಗಿ ಓದುವಂಥ ಪ್ರಯತ್ನ ಮಾಡ್ತೀನಿ. ನಾನು ಸ್ಪಷ್ಟವಾಗಿ ಓದೋದ್ರಲ್ಲೇ ನಿಮಗೆ ಅರ್ಥ ಆಗಬೇಕು. ಹಾಗೆ ನೀವು ನಿಮ್ಮ ಪುಸ್ತಕವನ್ನು ತೆಗೆದು ನಾನು ಓದುವಂಥ ಸಂದರ್ಭದಲ್ಲಿ ಆ ಪದ್ಯವನ್ನು ಅಥವಾ ಪಾಠವನ್ನು ಓದುವಂಥ ಸಂದರ್ಭದಲ್ಲಿ ಆ ಅಕ್ಷರಗಳನ್ನು ಗುರುತಿಸಿ, ಪದಗಳನ್ನು ಗುರುತಿಸಿ, ಒತ್ತಕ್ಷರ ಕಾಗುಣಿತಗಳನ್ನು ಗುರುತಿಸಿ, ನನ್ನ ಉಚ್ಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಅವುಗಳನ್ನು ಸೂಕ್ತವಾಗಿ ಕೇಳಿಸ್ಕೊಳ್ಳಿ. ಅದನ್ನೇ ಓದುವಂಥ ಪ್ರಯತ್ನ ಮಾಡಿ. ನಿಮಗೆ ಕನ್ನಡ ಖಂಡಿತ ಸುಲಭವಾಗಿ ಬರುತ್ತೆ. ಸರಿ, ಇವತ್ತಿನ ಪದ್ಯವನ್ನು ನಾವು ಕಲ್ತ್ಕೊಳ್ಳೋಣ. ನೋಡಿ, ಇಲ್ಲಿ ಪಾಠ ಹದಿಮೂರು ಬಾವಿಯಲ್ಲಿ ಚಂದ್ರ ಪದ್ಯ. ಕಲಿಕೆಗೆ ದಾರಿ. ನಿಮಗೆ ತಿಳಿದಿರುವ ಪರಿಸರದ ಹಾಡನ್ನು ಸಂಗ್ರಹಿಸಿ ತರಗತಿಯಲ್ಲಿ ಹಾಡಿ ಅಂತ ಇದೆ. ನಿಮಗೆ ಯಾವುದೇ ಪದ್ಯವನ್ನು ಇರ್ಬೋದು, ಯಾವುದೇ ಪರಿಸರದ ಹಾಡಿರ್ಬೋದು, ಅದನ್ನು ಸಂಗ್ರಹಿಸಿ ಶಾಲೆಯಲ್ಲಿ ನೀವು ಓದುವಂಥ ಪ್ರಯತ್ನವನ್ನು, ಹೇಳುವಂಥ ಪ್ರಯತ್ನವನ್ನು ಮಾಡಿ ಮಕ್ಕಳ. ಸರಿ, ಈಗ ನಾನು ಪದ್ಯವನ್ನು ಓದ್ತೀನಿ. ನಿಮ್ಮ ಪುಸ್ತಕವನ್ನು ಎಲ್ಲ ತೆರೆದಿದ್ದೀರಲ್ವ? ಪುಸ್ತಕದಲ್ಲಿ ಗಮನಿಸ್ಕೊಂಡು ಹೇಳೋದನ್ನು ಕೇಳಿಸ್ಕೊಂಡು ಮತ್ತೆ ನೀವು ಹೇಳುವಂಥ ಅಭ್ಯಾಸನ ಮಾಡಿ. ಆಗ್ಬೋದಾ? ಶುರು ಮಾಡ್ತೀನಿ ನಾನೀಗ. ತಿಂಗಳು ಬೆಳಕಿನ ಈರುಳಿನಲ್ಲಂದು ಅಮ್ಮನು ಕೆಲಸದೊಳಿರುತ್ತಿರೆ ಕಂಡು ಗೋಪಿಯು ಪುಟ್ಟು ಹೊರಗಡೆ ಬಂದು ಬಾವಿಗೆ ಇಣುಕಿದರು. ಮತ್ತೆ ಓದ್ತೀನಿ, ಕೇಳಿಸ್ಕೊಳ್ಳಿ. ತಿಂಗಳು ಬೆಳಕಿನ ಇರುಳಿನಲ್ಲಂದು ಅಮ್ಮನು ಕೆಲಸದೊಳುರುತ್ತಿರೆ ಕಂಡು ಗೋಪಿಯು ಪುಟ್ಟುವು ಹೊರಗಡೆ ಬಂದು ಬಾವಿಗೆ ಇಣುಕಿದರು. ಅಂದರೆ ಬೆಳದಿಂಗಳ ಒಂದು ರಾತ್ರಿ ಅಮ್ಮ ಕೆಲಸದಲ್ಲಿರುವಂಥ ಸಂದರ್ಭದಲ್ಲಿ ಅಮ್ಮನು ಕೆಲಸದೊಳಿರುತ್ತಿರೆ ಕಂಡು, ಅಮ್ಮ ಕೆಲಸದಲ್ಲಿರುವಂಥದ್ದನ್ನು ಕಂಡು ಗೋಪಿಯು ಪುಟ್ಟುವು ಹೊರಗಡೆ ಬಂದರು. ಗೋಪಿ ಮತ್ತು ಪುಟ್ಟು ಹೊರಗಡೆ ಬಂದು ಬಾವಿಗೆ ಇಣುಕಿದರು. ನೀರಿನ ಒಂದು ಬಾವಿಯನ್ನು ಇಣುಕಿ ನೋಡ್ತಾರೆ. ತಿಂಗಳು ಬೆಳಕಿನ ಇರುಳಿನಲ್ಲಂದು ಅಮ್ಮನು ಕೆಲಸದೊಳಿರುತ್ತಿರೆ ಕಂಡು ಗೋಪಿಯು ಪುಟ್ಟು ಹೊರಗಡೆ ಬಂದು ಬಾವಿಗೆ ಇಣುಕಿದರು.
ಎರಡನೇ ಪದ್ಯ, ಬಾವಿಲಿ ಚಂದ್ರನ ಬಿಂಬವ ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪವೇ ಎನ್ನುತ್ತಲೊಂದು ಕೊಕ್ಕೆಯ ಹುಡುಕಿದರು. ನೋಡಿ, ಮತ್ತೆ ಓದ್ತೀನಿ. ಬಾವಿಲಿ ಚಂದ್ರನ ಬಿಂಬವ ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪವೇ ಎನ್ನುತ್ತಲೊಂದು ಕೊಕ್ಕೆಯ ಹುಡುಕಿದರು. ಇಲ್ಲಿ ಬಾವಿ ಬಗ್ಗೆ ನೋಡಿದ್ರಲ್ವಾ, ಬಾವಿಲಿ ಚಂದ್ರನ ಬಿಂಬವ ಕಂಡು, ಬಾವಿನಲ್ಲಿ ಬೆಳದಿಂಗಳ ಚಂದ್ರ, ಪೂರ್ಣ ಚಂದ್ರ, ಅದರ ಬಿಂಬ ಕಾಣ್ತು. ಚಂದ್ರನೇ ಬಾವಿಗೆ ಬಿದ್ದುಬಿಟ್ಟಿದ್ದಾನೆ ಅಂದ್ಕೊಂಡು ಅಯ್ಯೋ ಎಂಥ ಕೆಲಸ ಆಯಿತು ಅಂತ ಅದನ್ನು ಎತ್ತೋದಕ್ಕೆ ಅಂತ ಕೊಕ್ಕೆನ ಹುಡುಕ್ತಾರೆ. ಮೂರನೇ ಪದ್ಯ, ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ಬಾವಿಯ ಹಗ್ಗಕ್ಕೆ ಕೊಕ್ಕೆಯ ಬಿಗಿದು ದೂರದಿ ಗೋಪಿಯ ನಿಲ್ಲಿಸಿ ಪುಟ್ಟು ಹಗ್ಗವನ್ನಿಳಿಸಿದನು. ಮತ್ತೆ ಹೋದ್ಲಾ, ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ಬಾವಿಯ ಹಗ್ಗಕ್ಕೆ ಕೊಕ್ಕೆಯ ಬಿಗಿದು ದೂರದಿ ಗೋಪಿಯ ನಿಲ್ಲಿಸಿ ಪುಟ್ಟು ಹಗ್ಗವನ್ನಿಳಿಸಿದನು. ಚಂದ್ರನ ಮೇಲಕ್ಕೆ ಎತ್ತಬೇಕು ಅಂತ ಬಾವಿನಲ್ಲಿ ಹಗ್ಗ ಕಟ್ಟಿರ್ತಾರಲ್ಲ, ಆ ಹಗ್ಗಕ್ಕೆ ಕೊಕ್ಕೆ ಒಂದನ್ನು ಕಟ್ಬಿಟ್ಟು ಬಾವಿ ಒಳಗಡೆ ಗೋಪಿ ತನ್ನ ಗೋಪಿ ತಂಗಿಯನ್ನು ದೂರ ನಿಲ್ಲಿಸಿ ಪುಟ್ಟು ಹಗ್ಗವನ್ನು ಇಳಿಸ್ತಾನೆ. ಸರಿನಾ? ಯಾವ ಎಲ್ಲಿಗೆ ಇಳಿಸ್ತಾ ಹಗ್ಗನ? ಬಾವಿಗೆ. ಯಾಕೆ? ಚಂದ್ರನ ಮೇಲಕ್ಕೆತ್ತೋದಕ್ಕೆ. ಅದಕ್ಕೆ ಹಗ್ಗದ ತುದಿಗೆ ಕೊಕ್ಕೆ ಸ ಕಟ್ಬಿಟ್ಟು ಬಾವಿ ಒಳಗಡೆ ಇಳಿಸ್ತಾನೆ. ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ಬಾವಿಯ ಹಗ್ಗಕ್ಕೆ ಕೊಕ್ಕೆಯ ಬಿಗಿದು ದೂರದಿ ಗೋಪಿಯ ನಿಲ್ಲಿಸಿ ಪುಟ್ಟು ಹಗ್ಗವನ್ನು ಇಳಿಸಿದನು. ಪುಟ್ಟು ಬಾವಿಗೆ ಹಗ್ಗ ಇಳಿಸ್ದ. ಮತ್ತೆ ಮುಂದಿನ ಪದ್ಯ, ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು. ಮತ್ತೆ ಓದ್ತೀನಿ, ಕೇಳಿಸ್ಕೊಳ್ಳಿ. ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು. ಹಗ್ಗದ ಕೊಕ್ಕೆ ಹೋಗಿ ಒಂದು ಬಾವಿ ಒಳಗಡೆ ಇರುವಂಥ ಕಲ್ಲಿಗೆ ಸಿಕ್ಕಾಕೊಂಡ್ಬಿಡ್ತು. ಆ ಎಳೆದಾಗ ಪುಟ್ಟು ಏನು ಮಾಡ್ತಾನೆ, ಅಯ್ಯೋ ಚಂದ್ರ ಸಿಕ್ಬಿಟ್ಟ ಅಂತ ಹೇಳ್ಬಿಟ್ಟು ಸಂತೋಷದಿಂದ ಬಲವಾಗಿ ಎಳಿತಾನೆ. ಆ ಬಲವಾಗಿ ಎಳೆದಾಗ ಹಗ್ಗ ಏನಾಯಿತು? ತುಂಡಾಯಿತು, ಎರಡು ಭಾಗ ಆಯಿತು, ಚೂರು ಚೂರಾಗಿ ಹೋಗ್ಬಿಡುತ್ತೆ. ಓಕೆನಾ? ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ, ಕಲ್ಲಿಗೆ ಹಗ್ಗದ ಕೊಕ್ಕೆ ಸಿಕ್ತು. ಪುಟ್ಟು ಏನನ್ಕೊಂಡ, ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತಾ ತುಂಬ ಬಲದಿಂದೆಳೆಯೇ, ತುಂಬ ಬಲದಿಂದ ಎಳೆದ್ಬಿಟ್ಟ. ಹಗ್ಗ ಏನಾಯಿತು? ತುಂಡಾಯಿತು. ಮುಂದಿನ ಪದ್ಯ, ಹೆಳೆತದ ರಭಸಕ್ಕೆ ಪುಟ್ಟುವು ಬಿದ್ದ.
ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ, ತಂಗಿಗೆ ಆಗಸ ತೋರುತ್ತಲೆಂದ, ಗೋಪಿ ನೋಡಲ್ಲಿ. ಇಲ್ಲಿ ಎಳೆತದ ರಭಸಕ್ಕೆ ಪುಟ್ಟು ಏನಾದ? ಬಿದ್ಬಿಟ್ಟ. ಹಗ್ಗ ತುಂಡಾಯ್ತಲ್ಲ, ಎಳೆದ ಜೋರಾಗೆ ಹಗ್ಗ ತುಂಡಾಯ್ತು, ದಬ್ಬಂತ ರಬ್ಬಂತ ಬಿದ್ಬಿಟ್ಟ. ಯಾರು? ಪುಟ್ಟು. ಆಮೇಲೆ ಬಿದ್ದ ಮೇಲೆ ಮೆಲ್ಲನೆ ಮನೆ ಕಡೆ ನೋಡ್ಕೊಂಡಿದ್ದ. ಮೆಲ್ಲನೆ ಮನೆ ಕಡೆ ನೋಡುತ್ತಲೇ ಇದ್ದ. ತಂಗಿಗೆ ಹೇಳ್ತಾನೆ, ಗೋಪಿಗೆ ಆಗಸ ತೋರಿಸ್ತಾ. ಬಿದ್ನಲ್ಲ, ಅವಾಗ ಮೇಲಕ್ಕೆ ನೋಡ್ದ. ಮೇಲಕ್ಕೆ ನೋಡ್ತಿದ್ದಂಗೆ ಗೋಪಿ ನೋಡಲ್ಲಿ ಅಂತ ಹೇಳ್ಬಿಟ್ಟು ತಂಗಿಗೆ ಹೇಳ್ದ. ಇನ್ನೊಂದ್ಸಲ ಓದ್ತೀನಿ, ಕೇಳಿಸ್ಕೊಳ್ಳಿ. ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ, ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ, ತಂಗಿಗೆ ಆಗಸ ತೋರುತ್ತಲೆಂದ, ಗೋಪಿ ನೋಡಲ್ಲಿ. ಕೊನೆ ಪದ್ಯ. ಚಂದ್ರನ ಮೇಲಕ್ಕೆ ಏರಿಸಿ ಬಿಟ್ಟೆ, ನಮ್ಮಯ ದೇವರ ಬದುಕಿಸಿಕೊಟ್ಟೆ, ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದೋಡಿದ ಪುಟ್ಟು. ಚಂದ್ರನ ಮೇಲಕ್ಕೆ ಏರಿಸಿಬಿಟ್ಟೆ, ಕೆಳಗಡೆ ಬಿದ್ನಲ್ವಾ, ಬಿದ್ಬಿಟ್ಟು ಮೇಲೆ ನೋಡ್ತಿದ್ದಂಗೆ ಚಂದ್ರ ಕಾಣಿಸ್ತಾ, ಚಂದ್ರನ ಮೇಲಕ್ಕೆ ಏರಿಸಿಬಿಟ್ಟೆ ಅನ್ನೋ ಸಂತೋಷದಲ್ಲಿ ಬೀಗ್ತಾನೆ. ನಮ್ಮಯ ದೇವರ ಬದುಕಿಸಿಕೊಟ್ಟೆ, ನನ್ನ ದೇವರನ್ನ ನಾನು ಬದುಕಿಸ್ಬಿಟ್ಟೆ ಅನ್ನೋ ಸಂತೋಷ ಅವನಿಗೆ. ಆದರೆ ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ. ಯಾಕೆ? ಹಗ್ಗ ತುಂಡಾಗಿತ್ತಲ್ಲ, ಬಾವಿ ಒಳಗಡೆ ಇದ್ದ ಚಂದ್ರನ ಎಳೆಯೋಕ್ಕೋಗಿ, ಅದಕ್ಕೆ ಅಮ್ಮನ ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದೋಡಿದ ಪುಟ್ಟು. ಭಯದಿಂದ ಮನೆ ಒಳಗೆ ಓಡೋಗ್ಬಿಡ್ತಾನೆ ಪುಟ್ಟು. ಮತ್ತೊಂದ್ಸಲ ಓದ್ಲಾ? ಚಂದ್ರನ ಮೇಲಕ್ಕೆ ಏರಿಸಿ ಬಿಟ್ಟೆ, ನಮ್ಮಯ್ಯ ದೇವರ ಬದುಕಿಸಿಕೊಟ್ಟೆ, ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದೋಡಿದ ಪುಟ್ಟು. ಓಕೆ, ಈ ಪದ್ಯನ ಮತ್ತೆ ಓದ್ತೀನಿ, ಕೇಳಿಸ್ಕೊಳ್ಳಿ. ಪೂರ್ತಿ ಎಲ್ಲ ಸಾಲುಗಳನ್ನು ಓದ್ತೀನಿ. ಮೊದಲಾ ಮೊದಲಿಂದ ನೋಡ್ಕೊಳ್ಳಿ, ಪುಸ್ತಕದಲ್ಲಿ ನೋಡ್ಕೊಳ್ತಿದ್ದೀರಲ್ಲ. ತಿಂಗಳು ಬೆಳಕಿನ ಇರುಳಿನಲ್ಲಂದು ಅಮ್ಮನು ಕೆಲಸದೊಳಿರುತ್ತಿರೆ ಕಂಡು ಗೋಪಿಯು ಪುಟ್ಟು ಹೊರಗಡೆ ಬಂದು ಬಾವಿಗೆ ಇಣುಕಿದರು. ತಿಂಗಳು ಬೆಳಕಿನ ಇರುಳಿನಲ್ಲಂದು ಅಮ್ಮನು ಕೆಲಸದೊಳಿರುತ್ತಿರೆ ಕಂಡು ಗೋಪಿಯು ಪುಟ್ಟು ಹೊರಗಡೆ ಬಂದು ಬಾವಿಗೆ ಇಣುಕಿದರು. ಬಾವಿಲಿ ಚಂದ್ರನ ಬಿಂಬವ ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪವೇ ಎನ್ನುತ್ತಲೊಂದು ಕೊಕ್ಕೆಯ ಹುಡುಕಿದರು. ಬಾವಿಲಿ ಚಂದ್ರನ ಬಿಂಬವ ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪವೇ ಎನ್ನುತ್ತಲೊಂದು ಕೊಕ್ಕೆಯ ಹುಡುಕಿದರು. ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ಬಾವಿಯ ಹಗ್ಗಕ್ಕೆ ಕೊಕ್ಕೆಯ ಬಿಗಿದು ದೂರದಿ ಗೋಪಿಯ ನಿಲ್ಲಿಸಿ ಪುಟ್ಟು ಹಗ್ಗವ ನಿಲ್ಲಿಸಿದನು. ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ಬಾವಿಯ ಹಗ್ಗಕ್ಕೆ ಕೊಕ್ಕೆಯ ಬಿಗಿದು ದೂರದಿ ಗೋಪಿಯ ನಿಲ್ಲಿಸಿ ಪುಟ್ಟು ಹಗ್ಗವ ನಿಲ್ಲಿಸಿದನು. ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯ್ತು.
ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು. ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ ತಂಗಿಗೆ ಆಗಸ ತೋರುತ್ತಲೆಂದ ಗೋಪಿ ನೋಡಲ್ಲಿ. ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ ತಂಗಿಗೆ ಆಗಸ ತೋರುತ್ತಲೆಂದ ಗೋಪಿ ನೋಡಲ್ಲಿ. ಚಂದ್ರನ ಮೇಲಕ್ಕೆ ಹೇರಿಸಿಬಿಟ್ಟೆ ನಮ್ಮಯ ದೇವರ ಬದುಕಿಸಿಕೊಟ್ಟೆ ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದೋಡಿದ ಪುಟ್ಟು. ಚಂದ್ರನ ಮೇಲಕ್ಕೆ ಹೇರಿಸಿಬಿಟ್ಟೆ ನಮ್ಮಯ ದೇವರ ಬದುಕಿಸಿಕೊಟ್ಟೆ ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದೋಡಿದ ಪುಟ್ಟು. ಕೇಳಿಸ್ಕೊಂಡ್ರಲ್ವಾ? ಓಕೆ, ಆ ರೀತಿಯಲ್ಲೇ ಅಭ್ಯಾಸ ಮಾಡಿ ಮಕ್ಕಳ. ಓಕೆ, ಈ ಒಂದು ಪದ್ಯವನ್ನು ಬರೆದಿರೋವಂಥವ್ರು ಯಾರು? ಕವಿಗಳು ಬಿ ಎಂ ಶರ್ಮಾ. ನೋಡಿ, ಇವರು ಮಕ್ಕಳ ಪದ್ಯವನ್ನು ಎಷ್ಟು ತುಂಬ ಸೊಗಸಾಗಿ ಬರೆದಿದ್ದಾರೆ. ಅವರಿಗೆ ಒಂದು thanks ಹೇಳೋಣ. ಬಿ ಎಂ ಶರ್ಮಾ ಸರ್, ಧನ್ಯವಾದಗಳು. ಸರಿನಾ? ಓಕೆ, ಈಗ ಈ ಪದ್ಯ ಓದಿದ ಮೇಲೆ ನಿಮ್ಗೆ ಏನು ಅರ್ಥ ಆಯಿತು? ಏನು ಸಾರಾಂಶ ಇದ್ರದ್ದು? ಏನು ಥಾಟ್ಸು? ಏನು ಯೋಚನೆ ಮಾಡಿದ್ರಿ? ಹಾಂ, ಹೌದು, ಅಂದರೆ ಚಂದ್ರ ಎಲ್ಲಾದರೂ ಬಾವಿ ಒಳಗಡೆ ಬೀಳೋಕ್ಕಾಗುತ್ತಾ? ಅದ್ರ ಬಿಂಬ ಕಾಣಿಸ್ತು, ಅದು ಪ್ರತಿಬಿಂಬ ನೋಡ್ಬಿಟ್ಟು ಇಷ್ಟೊಂದೆಲ್ಲ ಕೆಲಸ ಮಾಡಿಬಿಟ್ಟ ಯಾರು? ಪುಟ್ಟು ಅಲ್ವಾ? ಅದಕ್ಕೆ ನೋಡಿ, ಇಲ್ಲೊಂದು ಸಾಲಿದೆ, ಸರಿಯಾಗಿ ಯೋಚಿಸಿ ಕೆಲಸ ಮಾಡಬೇಕು ಅಲ್ವಾ? ಅದ್ರಲ್ಲಿ ಕಾಣ್ತಿರೋದು ಬಿಂಬ ಅಂತ ಹೇಳ್ಬಿಟ್ಟು ಪುಟ್ಟುಗೆ ಅರ್ಥ ಆಗಿದ್ದಿದ್ರೆ ಇಷ್ಟೊಂದೆಲ್ಲ ತೊಂದರೆನೇ ಆಗ್ತಿರಲಿಲ್ಲ, ಹಗ್ಗ ಹರಿತಾ ಇರಲಿಲ್ಲ, ಅಮ್ಮ ಹೊಡೆಯುತ್ತೆ ಅಂತ ಭಯ ಪಡುವಂಥ ಅಗತ್ಯನೂ ಇರಲಿಲ್ಲ. ಅದಕ್ಕೆ ನೀವು ಸಹ ಏನೇ ಕೆಲಸ ಮಾಡಿದ್ರೂ ಯೋಚಿಸಿ ಮಾಡಬೇಕು, ಸರಿನಾ? ಪುಸ್ತಕದಲ್ಲಿ ಕೆಲವೊಮ್ಮೆ ಓದಿದ್ರೂ ಸಹ ನೀವು ಅದನ್ನು ಅನುಭವದಿಂದ ಯೋಚಿಸಿ ನೀವು ಕೆಲಸ ಮಾಡೋದನ್ನು ಕಲಿಬೇಕು ಮಕ್ಕಳೇ, ಸರಿನಾ? ಈಗ ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಕೆಲವೊಂದು ಪದಗಳ ಅರ್ಥವನ್ನು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರುವಂಥದ್ದನ್ನು ಓದಿ ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ತಿಂಗಳು ಚಂದ್ರ. ತಿಂಗಳು ಚಂದ್ರ ಅಂದ್ರೇನು? ಅಲ್ಲಿ ತಿಂಗಳು ಬೆಳಕು, ಹುಣ್ಣಿಮೆಯ ತಿಂಗಳು ಬೆಳಕು ಅಂದರೆ ಹುಣ್ಣಿಮೆಯ ಬೆಳಕು, ತಿಂಗಳು ಅಂದರೆ ಚಂದ್ರ. ಹಾಗೆ ಬಿಂಬ ಅನ್ನುವಂಥದ್ದು ಕನ್ನಡಿಯಲ್ಲಿ ಕಂಡಾಗ ಕಾಣುವ ನಮ್ಮ ರೂಪ. ನೋಡಿ, ಇಲ್ಲಿ ಪದಗಳ ಅರ್ಥ ಮೊದಲಿಗೆ ಇರುವಂಥದ್ದು ಏನು? ತಿಂಗಳು ಅಂತ ಇದೆ. ತಿಂಗಳು ಅಂತ ಅಂದರೆ ಮಂತ್ಸ್ ಅಂತ ಆಗ್ಬೋದು, ಆದರೆ ಇಲ್ಲಿ ತಿಂಗಳು ಅನ್ನುವಂಥದ್ದು ಚಂದ್ರ. ತಿಂಗಳ ಬೆಳಕು ಅನ್ನುವಂಥದ್ದು ಹುಣ್ಣಿಮೆಯ ಬೆಳಕು, ಚಂದ್ರನ ಪೂರ್ಣ ಚಂದ್ರನ ಬೆಳಕು. ಬಿಂಬ ಅನ್ನುವಂಥದ್ದು ಕನ್ನಡಿಯಲ್ಲಿ ಕಂಡಾಗ ಕಾಣುವ ನಮ್ಮ ರೂಪ, ಅಥವಾ ನೀರು ಫ್ರೆಶ್ ವಾಟರಲ್ಲಿ ಕೆಲವೊಮ್ಮೆ ನಮಗೆ ಬಿಂಬ ಕಾಣಿಸುತ್ತಲ್ಲ, ಅದು ಸಹ ಬಿಂಬ ರೂಪ ಕಾಣಿಸುತ್ತಲ್ಲ, ನಾವು ನೋಡಿಕೊಂಡ್ರೆ ನಮ್ಮ ರೂಪನೇ ಕಾಣುತ್ತೆ, ಅದು ಬಿಂಬ.
ಕೊಕ್ಕೆ ಯಾವುದನ್ನಾದರೂ ಹಿಡಿದು ಎಳೆಯಲು ಬಳಸುವ ಲೋಹದ ಅಥವಾ ಮರದ ಸಾಧನ. ರಭಸ ವೇಗ, ಆಗಸ ಆಕಾಶ ಅಥವಾ ಬಾನು, ಮೆಲ್ಲನೆ ನಿಧಾನವಾಗಿ. ಇದು ಕೆಲವೊಂದು ಪದಗಳ ಅರ್ಥವನ್ನು ನಾವು ತಿಳ್ಕೊಂಡಿದ್ವಿ. ಈಗ ಅಭ್ಯಾಸದ ಕಡೆ ಗಮನ ಕೊಡೋಣ. ಏನೆಲ್ಲ ಪ್ರಶ್ನೆಗಳಿವೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಇಲ್ಲಿ ಸ್ಪಷ್ಟವಾಗಿ ಬರೆದಿದ್ದೀನಿ. ಆ ಬರೆದಿರುವಂಥ ಉತ್ತರಗಳನ್ನು, ಹೇಳಿರುವಂಥ ಉತ್ತರಗಳನ್ನು ಕೇಳಿಸ್ಕೊಂಡು ನೀವು ಸಹ ನಿಮ್ಮ ಪಠ್ಯಪುಸ್ತಕದ ಪ್ರಶ್ನೆಗಳಿಗೆ ಉತ್ತರ ಬರೆದು ನಿಮ್ಮ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಏನು ಪರೀಕ್ಷೆಯಲ್ಲೂ ಸಹ ಇದೇ ಉತ್ತರಗಳನ್ನು ಬರೆದು ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ, ಒಳ್ಳೆಯ ಜ್ಞಾನವನ್ನು ಸಂಪಾದನೆ ಮಾಡಿ ಅಂತ ಹೇಳ್ತಾ ಅಭ್ಯಾಸದ ಕಡೆಗೆ ಹೋಗೋಣ. ಈಗ ಆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ, ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಪದ್ಯನ ಓದಿದಿರಲ್ವಾ, ಸಾರಾಂಶ ಅರ್ಥ ಮಾಡ್ಕೊಂಡಿದ್ದೀರಲ್ಲ, ಉತ್ತರ ಸುಲಭವಾಗಿ ಹೇಳ್ಬೋದು. ಹಾಂ, ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಪ್ರಶ್ನೆ ಒಂದು, ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಏನು ನೋಡಿದ್ರು ಹೇಳಿ? ಹಾಂ ಹೌದು, ಚಂದ್ರನ ಬಿಂಬವನ್ನು ನೋಡಿದರು. ಉತ್ತರ, ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನ ಬಿಂಬವನ್ನು ನೋಡಿದರು ಅಂತ ಬರೀಬೇಕು. ಓಕೆ, ಎರಡನೇ ಪ್ರಶ್ನೆ, ಕೊಕ್ಕೆಯನ್ನು ಏಕೆ ತಂದರು? ಉತ್ತರ, ಬಾವಿಯಲ್ಲಿ ಬಿದ್ದ ಚಂದ್ರನನ್ನು ಮೇಲೆ ಎತ್ತಲು ಕೊಕ್ಕೆಯನ್ನು ತಂದರು. ಪ್ರಶ್ನೆ ಮೂರು, ಪುಟ್ಟು ಏಕೆ ಬಿದ್ದನು? ಉತ್ತರ, ಹಗ್ಗವನ್ನು ರಭಸವಾಗಿ ಎಳೆದು ಅದು ತುಂಡಾಗಿ ಪುಟ್ಟು ಬಿದ್ದನು. ಪ್ರಶ್ನೆ ನಾಲ್ಕು, ಚಂದ್ರನು ಎಲ್ಲಿದ್ದನು? ಉತ್ತರ, ಚಂದ್ರನು ಆಕಾಶದಲ್ಲಿದ್ದನು. ಆದರೆ ಬಾವಿಯಲ್ಲಿ ಇದ್ದನು ಅಂತ ಹೇಳ್ಬಿಟ್ಟು ಇವರು ತಪ್ಪು ತಿಳ್ಕೊಂಡಿರ್ತಾರೆ ಅಲ್ವಾ? ಬಾವಿಯಲ್ಲಿ ಇಣ್ಕು ನೋಡಿ, ಚಂದ್ರನ ಬಿಂಬ ನೋಡಿ, ಚಂದ್ರನು ಬಾವಿಯಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಭಾವಿಸ್ತಾರೆ. ಪ್ರಶ್ನೆ ಐದು, ತಾಯಿಗೆ ಪುಟ್ಟು ಏಕೆ ಅಂಜಿದನು? ಉತ್ತರ, ಹಗ್ಗ ತುಂಡಾಗಿದೆ, ಅಮ್ಮನಿಗೆ ಗೊತ್ತಾದರೆ ಎಂದು ಅಂಜಿದನು. ಹಗ್ಗ ತುಂಡಾಗಿದೆ, ಅಮ್ಮನಿಗೆ ಗೊತ್ತಾದರೆ ಎಂದು ಅಂಜಿದನು ಪುಟ್ಟು. ಓಕೆ, ಎರಡನೇ ಮುಖ್ಯ ಪ್ರಶ್ನೆ, ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ, ಪುಟ್ಟು ಚಂದ್ರನನ್ನು ಮೇಲಕ್ಕೆ ಎತ್ತಲು ಕೊಕ್ಕೆ ಹುಡುಕಿದನು. ಬಾವಿಯ ಹಗ್ಗಕ್ಕೆ ಕೊಕ್ಕೆ ಕಟ್ಟಿ ಬಾವಿಗೆ ಇಳಿಸಿದನು. ಪ್ರಶ್ನೆ ಎರಡು, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಏನಾಯಿತು? ಉತ್ತರ, ಬಾವಿಯ ಕಲ್ಲಿಗೆ ಹಗ್ಗ ಸಿಕ್ಕಿ ಹಾಕಿಕೊಂಡು ಚಂದ್ರನು ಸಿಕ್ಕಿದನು ಎಂದು ಬಲವಾಗಿ ಹಗ್ಗ ಎಳೆದಾಗ ಹಗ್ಗ ಕಟ್ಟಾಯಿತು ಅಥವಾ ತುಂಡಾಯಿತು.
ಮುಖ್ಯ ಪ್ರಶ್ನೆ, ಈ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಪುಟ್ಟುವು ಎಳೆತದ ಬಿದ್ದ ರಭಸಕ್ಕೆ ಅಂತ ಇದೆ. ಅದಲು ಬದಲಾಗಿರುವಂಥ ಪದಗಳನ್ನು ಸೇರಿಸಿ ಸರಿಯಾಗಿ ಬರೀಬೇಕು. ಉತ್ತರ, ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ. ಪ್ರಶ್ನೆ ಎರಡು, ಗೊತ್ತಾದರೆ ಕೆಟ್ಟೆ ಅಮ್ಮಗೆ ನಾ. ಉತ್ತರ, ಸರಿ ಉತ್ತರ, ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ. ಪ್ರಶ್ನೆ ಮೂರು, ಮನೆ ಮೆಲ್ಲನೆ ನೋಡುತ್ತಲಿದ್ದ ಕಡೆ. ಉತ್ತರ, ಮೆಲ್ಲನೆ ಮನೆ ಕಡೆ ನೋಡುತ್ತಲಿದ್ದ. ಪ್ರಶ್ನೆ ನಾಲ್ಕು, ಬಾವಿಗೆ ಎಂದು ಚಂದ್ರನು ಬಿದ್ದನು. ಉತ್ತರ, ಬಾವಿಗೆ ಚಂದ್ರನು ಬಿದ್ದನು ಎಂದು. ಮುಖ್ಯ ಪ್ರಶ್ನೆ, ಈ ಈ ಪದ್ಯವನ್ನು ಪೂರ್ಣಗೊಳಿಸಿ. ಹಗ್ಗದ ಕೊಕ್ಕೆಯು ಡ್ಯಾಶ್ ಡ್ಯಾಶ್ ಸಿಕ್ಕೇ ಸಿಕ್ಕ ಎನ್ನುತ್ತಾ ಡ್ಯಾಶ್ ಡ್ಯಾಶ್ ತುಂಡಾಯಿತು. ನಾಲ್ಕು ಸಾಲುಗಳ ಪದ್ಯ. ಉತ್ತರ, ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತಾ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು. ಆ ಪದ್ಯವನ್ನು ಬರೀರಿ ಪೂರ್ತಿಯಲ್ಲಿ. ನೆಕ್ಸ್ಟ್ ಮುಂದಿನ ಮುಖ್ಯ ಪ್ರಶ್ನೆ ಉ, ಈ ಪದ್ಯದಲ್ಲಿ ಬರುವ ಮೂರು ಅಕ್ಷರದ ಪದಗಳನ್ನು ಹುಡುಕಿ ಬರೆಯಿರಿ. ನೋಡಿ, ನಾನು ಕೆಲವೊಂದು ಪಟ್ಟಿ ಮಾಡಿದ್ದೀನಿ. ಮೂರು ಅಕ್ಷರದ ಪದಗಳಿರುವಂಥದ್ದನ್ನು ಅದನ್ನು ಬರೆದುಕೊಂಡೋಗಿ ನಿಮ್ಮ ಟೀಚರ್ಸ್ಗೆ ತೋರಿಸಿ, ನಿಮ್ಮ ನೋಟ್ಸಲ್ಲೂ ಬರೆದುಕೊಳ್ಳಿ ಮಕ್ಕಳೇ. ತಿಂಗಳು, ಬೆಳಕು, ಇರುಳು, ಕೆಲಸ, ಇಣುಕು, ಉಡುಕು, ಬಿಗಿದು, ನಿಲ್ಲಿಸು, ತುಂಡಾಯಿತು, ರಭಸ, ಮೆಲ್ಲನೆ, ನೋಡುತ್ತಾ, ಆಗಸ, ಏರಿಸು, ದೇವರು, ಬದುಕು. ನೋಡಿ, ನಿಮಗೆ ಇಲ್ಲೊಂದು ಸ್ವಲ್ಪ ಹೆಚ್ಚಿನ ಪದಗಳನ್ನೇ ಬರೆದಿದ್ದೀನಿ. ಆದರೆ ಆ ಪದ್ಯದಲ್ಲಿ ಬರುವ ಎಲ್ಲ ಪದಗಳನ್ನು ನಾನು ಇಲ್ಲಿ ಪಟ್ಟಿ ಮಾಡಿ ಕೊಟ್ಟಿರುವಂಥದ್ದು ಮೂರು ಪದಗಳದ್ದು. ನೀವು ಹೆಚ್ಚು ಉತ್ತರ ಬರೆದ್ರೆ ಏನು ತಪ್ಪಿಲ್ಲ ಮಕ್ಕಳೇ. ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಉತ್ತರ ಸ್ವಲ್ಪ ಹೆಚ್ಚಾಗಿ ಬರೀರಿ. ಆದರೆ ಉತ್ತರ ಬರೀದಂಗೆ ಇರಬೇಡಿ, ಅರ್ಥ ಮಾಡ್ಕೊಳ್ದಂಗೆ ಇರಬೇಡಿ. ಓಕೆನಾ? ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ ಉ, ಚ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನು ಬರೆಯಿರಿ. ನೋಡಿ, ಇಲ್ಲಿ ಮಾದರಿಯಾಗಿ ಬಟ್ಟೆ ನೇಯ್ಗೆ ಮಾಡಲು ಬಳಸುವ ಸಾಧನ ಚರಕ. ನೋಡಿ, ಆ ಒಂದು ಬಾಕ್ಸ್ ನಿಮಗೆ ಎಷ್ಟು ಬಾಕ್ಸ್ ಕೊಟ್ಟಿದ್ರೆ ಅದರಲ್ಲಿ ನೀವು ಎಷ್ಟು ಅಕ್ಷರದ್ದು ಅಂತ ಹೇಳಿ ಸೇರಿಸಿ ಬರಿಬೇಕಾಗುತ್ತೆ. ಇಲ್ಲಿ ಮೂರು ಬಾಕ್ಸ್ ಕೊಟ್ಟಿದ್ದಾರೆ. ಚಾಯಿಂದ ಶುರುವಾಗುವಂಥ ಪದ ಬರಿಬೇಕು. ಬಟ್ಟೆ ನೇಯ್ಗೆ ಮಾಡಲು ಬಳಸುವ ಸಾಧನ ಅಂತ ಕೊಟ್ಟಿದ್ದಾರೆ. ಬಟ್ಟೆ ಮ ನೇಯ್ಗೆ ಮಾಡಲು ಬಳಸುವಂಥ ಸಾಧನ ಯಾವುದು? ಚರಕ. ಸರಿನಾ? ಹಾಗೆಯೇ ಇಲ್ಲಿ ಒಂದು ವಾಕ್ಯ ಕೊಟ್ಟಿರ್ತಾರೆ ಮತ್ತು ಆ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಚ ಅಕ್ಷರದಿಂದ ಶುರುವಾಗುವ ಎಷ್ಟು ಅಕ್ಷರಗಳ ಪದ ಬರೀಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕೊಟ್ಟಿರ್ತಾರೆ. ಆ ರೀತಿ ಬರಿಬೇಕು ನೀವು. ವಾಕ್ಯ: ಸುರುಳಿಯಾಕದ ಸುರುಳಿಯಾಕಾರದಂತಿರುವ ಎಣ್ಣೆಯಲ್ಲಿ ಕರಿದ ತಿಂಡಿ. ಅಂದರೆ ಸುರುಳಿಯಾಗಿ ರೌಂಡ್ ರೌಂಡ್ಗೆ ಕಾಣಿಸುತ್ತಲ್ಲ ಎಣ್ಣೆಯಲ್ಲಿ ಕರಿದಂಥ ತಿಂಡಿ, ಅದು ಚಾಯಿಂದ ಶುರುವಾಗಬೇಕು, ಮೂರು ಅಕ್ಷರದ್ದಾಗಬೇಕು ಅಂತ ಇದೆ ಬಾಕ್ಸಲ್ಲಿ. ಉತ್ತರ ಆಮೇಲೆ ಹೇಳ್ತೀನಿ ನಾನು, ಉತ್ತರ ಇಲ್ಲಿ ಕೊಟ್ಟಿದ್ದೀನಿ ಕೆಳಗಡೆ, ಸರಿನಾ? ಹಾಗೆ ಪ್ರಶ್ನೆಯನ್ನು ಓದ್ತೀನಿ ಫಸ್ಟು. ಎರಡನೇ ಪ್ರಶ್ನೆ, ಅನ್ನ ತಿನ್ನಲು ನೀನು ಇದನ್ನು ಬಳಸುತ್ತೀಯಾ? ಅಂದರೆ ಊಟ ಮಾಡೋದಕ್ಕೆ ನೀನು ಇದನ್ನು ಬಳಸ್ತೀಯಾ? ಚಾಕ್ಷರದಿಂದ ಶುರುವಾಗಬೇಕು, ಮೂರು ಅಕ್ಷರದ ಪದ. ಪ್ರಶ್ನೆ ಮೂರು, ನಾಲ್ಕು ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ. ಸರಿನಾ? ಇಲ್ಲಿ ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ ನಾಲ್ಕು ಅಕ್ಷರಗಳು ಬರುವಂಥದ್ದು ಬರಿಬೇಕಾಗುತ್ತೆ, ಚ ಇಂದ ಶುರುವಾಗಬೇಕು. ನಾಲ್ಕನೇ ಪ್ರಶ್ನೆ, ಗಾಂಧೀಜಿಯವರು ಸ್ವತಂತ್ರಕ್ಕಾಗಿ ಮಾಡಿದ ಮುಷ್ಕರ. ಗಾಂಧೀಜಿಯವರು ಪ್ರಾರಂಭದಲ್ಲೇ ಅವರು ಹೋರಾಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಆ ಒಂದು ಹೋರಾಟ ಮೊದಲನೇ ಅಕ್ಷರ ಚ ಇಂದ ಶುರುವಾಗಬೇಕು. ಇಲ್ಲಿ ನೋಡೋಣ, ಮೊದಲನೇದಾಗಿ ಇರುವಂಥದ್ದು ಸುರುಳಿಯಾಕಾರದಂತಿರುವ ಎಣ್ಣೆಯಲ್ಲಿ ಕರಿದ ತಿಂಡಿ, ಮೂರಕ್ಷರದ್ದು ಚಕ್ಕುಲಿ. ಎರಡನೇ ಪ್ರಶ್ನೆ, ಅನ್ನ ತಿನ್ನಲು ನೀನು ಇದನ್ನು ಬಳಸುತ್ತೀಯಾ? ನೀನು ಊಟ ಮಾಡೋದಕ್ಕೆ ಬಳಸುವಂಥದ್ದು ಯಾವುದು? ಚಾಯಿಂದ ಶುರುವಾಗುವಂಥದ್ದು ಚಮಚ. ಮೂರನೇದು, ನಾಲ್ಕು ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ, ಚಾಯಿಂದ ಶುರುವಾಗುವಂಥದ್ದು ಚದುರಂಗ, ಚೆಸ್. ಚೆಸ್ಸನ್ನು ಕನ್ನಡದಲ್ಲಿ ಚದುರಂಗ ಅಂತ ಹೇಳ್ತೀವಿ. ನಾಲ್ಕನೇದು, ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಮುಷ್ಕರ. ಅವರು ಹೋರಾಟ ಶುರು ಮಾಡಿದ್ದೇ ಇಲ್ಲೇ, ಇಲ್ಲಿಂದ ಸ್ವಾತಂತ್ರ್ಯಕ್ಕಾಗಿ, ಚಂಪಾರಣ್ಯ. ಸರಿನಾ? ಈ ನಾಲ್ಕು ಉತ್ತರಗಳನ್ನು ಛಾಯಾಕ್ಷರದಿಂದ ಬಂದಿರುವಂಥ ಪದಗಳನ್ನು ಬರೆದಿದ್ದೀರಾ ಈಗ. Okay, very good. ಈಗ ಮುಂದಕ್ಕೆ ಹೋಗೋಣ, ಭಾಷಾ ಚಟುವಟಿಕೆ ನೋಡೋಣ ಮಕ್ಕಳೇ. ಭಾಷಾ ಚಟುವಟಿಕೆಯಲ್ಲಿ ಮೊದಲನೇದು, ಆ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆದು ಸ್ಪಷ್ಟವಾಗಿ ಓದಿ. ಮಾದರಿ: ಮರ ಪ್ಲಸ್ಗಳು ಮರಗಳು. ಓಕೆ, ಇದು ಸುಲಭವಾಗಿರುವಂಥದ್ದು. ಮನೆ ಪ್ಲಸ್ಗಳು ಮನೆಗಳು, ಚಿತ್ರ ಪ್ಲಸ್ಗಳು ಚಿತ್ರಗಳು, ಅಕ್ಕಿ ಪ್ಲಸ್ಗಳು ಹಕ್ಕಿಗಳು, ಪುಸ್ತಕ ಪ್ಲಸ್ಗಳು ಪುಸ್ತಕಗಳು, ನದಿ ಪ್ಲಸ್ಗಳು ನದಿಗಳು. ಎಲ್ಲ ಬಹುವಚನ ಬರೋ ರೀತಿಯಲ್ಲಿರುವಂಥ ಪದಗಳಾಗಿರುವಂಥದ್ದು ಮಕ್ಕಳೇ. ಓಕೆ, ಆ ಪದದಿಂದ ಶುರು ಆಗುವಂಥದ್ದು ನೋಡೋಣ. ಸರಿ, ಆ ಒಂದು ಮುಖ್ಯವಾದಂಥ ಪ್ರಶ್ನೆ ಎರಡನೇದು, ಆ ಈ ಪದ್ಯದಲ್ಲಿ ಬರುವ ಒತ್ತಕ್ಷರದ ಪದಗಳನ್ನು ಪಟ್ಟಿ ಮಾಡಿ. ನೋಡಿ, ನಾನು ಒಂದಿಷ್ಟು ಒತ್ತಕ್ಷರದ ಪದಗಳನ್ನು ಇಲ್ಲಿ ಪಟ್ಟಿ ಮಾಡಿದ್ದೀನಿ, ಅದನ್ನು ಬರ್ಕೊಳ್ಳಿ. ಅಮ್ಮ, ಪುಟ್ಟು, ಚಂದ್ರ, ಬಿದ್ದ, ಅಯ್ಯೋ ಎನ್ನುತ್ತಾ, ಕೊಕ್ಕೆ, ಎತ್ತಲು, ಹಗ್ಗ, ನಿಲ್ಲಿಸು, ಕಲ್ಲು, ಸಿಕ್ಕ, ತುಂಡಾಯಿತು, ಮೆಲ್ಲನೆ, ನೋಡಲ್ಲಿ, ಏರಿಸಿಬಿಟ್ಟೆ, ಗೊತ್ತಾದರೆ ಕೆಟ್ಟೆ. ಇವೆಲ್ಲ ಪದಗಳಲ್ಲೂ ಸಹ ಒತ್ತಕ್ಷರ ಇದೆ. ಸರಿನಾ ಮಕ್ಕಳೇ?
ನೆಕ್ಸ್ಟ್ ಬಳಕೆ ಚಟುವಟಿಕೆ. ಆ ಆ ಮತ್ತು ಆ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ತಿಗೊಳಿಸಿ. ಇಲ್ಲಿ ಆನಲ್ಲಿ ತಿಂಗಳು ಬೆಳಕಿನ, ಚಂದ್ರನ ಮೇಲಕ್ಕೆ, ಪುಟ್ಟುವು ಚಂದ್ರನು, ತಂಗಿಗೆ ಆಗಸ, ನಮ್ಮಯ್ಯ ದೇವರ ಅಂತ ಇದೆ. ಆ ಕಡೆ ಬದುಕಿಸಿಕೊಟ್ಟೆ, ತೋರುತಲೆಂದ, ಎತ್ತಲಿಕ್ಕೆಂದು, ಸಿಕ್ಕೇ ಸಿಕ್ಕ, ಇರುಳಿನಲ್ಲೊಂದು ಅಂತ ಇದೆ. ಇದಕ್ಕೆ ಉತ್ತರ, ಸರಿ ಉತ್ತರಗಳನ್ನು ನಾನು ಜೋಡಿಸಿ ಬರೆದಿದ್ದೀನಿ ನೋಡಿ, ಇಲ್ಲಿ ಕೇಳಿಸ್ಕೊಳ್ಳಿ. ತಿಂಗಳು ಬೆಳಕಿನ, ಸರಿ ಉತ್ತರ ಇರುಳಿನಲ್ಲೊಂದು. ತಿಂಗಳು ಬೆಳಕಿನ ಇರುಳಿನಲ್ಲೊಂದು, ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು, ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ. ಇದಕ್ಕೆ ಸರಿ ಉತ್ತರ ಸಿಕ್ಕೇ ಸಿಕ್ಕ. ತಂಗಿಗೆ ಆಗಸ ತೋರುತಲೆಂದ, ನಮ್ಮಯ್ಯ ದೇವರ ಬದುಕಿಸಿಕೊಟ್ಟೆ. ಇದು ಸರಿ ಉತ್ತರ, ಕೂಡಿಸಿ ಬರೀರಿ. ಓಕೆ, ನೆಕ್ಸ್ಟ್ ಆ ದುಡುಕಿದರೆ ಫಲವಿಲ್ಲ, ಇದು ಒಂದು ಗಾದೆ ಮಾತು. ಇದೇ ಅರ್ಥದ ಇನ್ನಷ್ಟು ಗಾದೆ ಮಾತುಗಳನ್ನು ಸಂಗ್ರಹಿಸಿ ಬರೆಯಿರಿ. ನೋಡಿ, ದುಡುಕಿದರೆ ಫಲವಿಲ್ಲ ಅಂದರೆ ಇವನೇನು ಮಾಡ್ದ, ಈ ಪದ್ಯದಲ್ಲಿ ಸಾರಾಂಶದಲ್ಲಿ ನಾವು ನೋಡಿದಾಗ ದುಡುಕಿ ಬಾವಿ ಒಳಗಡೆ ಹಗ್ಗ ಹಾಕಿ ಎಳೆದು ಹಗ್ಗ ತುಂಡಾಯಿತು, ಅಮ್ಮ ಹೊಡಿತಾರೆ ಅಂತ ಹೆದರ್ಕೊಂಡ ಅಲ್ವಾ. ಹಾಗೆ ದುಡುಕಬಾರ್ದು ಅನ್ನುವಂಥ ಅರ್ಥವನ್ನು ಕೊಡುವಂಥ ಇನ್ನೊಂದಿಷ್ಟು ಗಾದೆಗಳನ್ನು ನೀವು ಬರೀಬೇಕಾಗುತ್ತೆ. ನಾನೊಂದಿಷ್ಟು ಗಾದೆಗಳನ್ನು ಇಲ್ಲಿ ಹೇಳಿದ್ದೀನಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆತುರಗಾರನಿಗೆ ಬುದ್ಧಿಮಟ್ಟ ಅಂದರೆ ಯಾವುದೇ ಕೆಲಸ ಮಾಡಬೇಕು ಅಂತಂದರೂ ಯೋಚಿಸಿ ಮಾಡಬೇಕು, ಸರಿನಾ? ಆತುರಗಾರನಿಗೆ ಬುದ್ಧಿಮಟ್ಟ. ಎರಡನೇದು ತಾಳಿದವನು ಬಾಳಿಯಾನು, ತಾಳ್ಮೆ ಅನ್ನುವಂಥದ್ದು ಇರಬೇಕು. ಮೂರನೇದು ಅವಸರವೇ ಅಪಾಯ, ಅವಸರ ಪಡಬಾರ್ದು. ನೋಡಿ, ನೀವು ರಸ್ತೆ ದಾಟುವಾಗ ತಾಳ್ಮೆಯಿಂದ ನೋಡಿಕೊಂಡು ರಸ್ತೆ ದಾಟಬೇಕು ಮಕ್ಕಳೇ. ಮುನ್ನುಗ್ಗಿದರೆ ಮುಗ್ಗಿಸುವೆ, ದುಡುಕಿದರೆ ದೊಡ್ಡತನ. ಸರಿ, ದೊಡ್ಡತನ ಅಲ್ಲ, ಅಲ್ಲ ಸ್ವಲ್ಪ ತಪ್ಪಾಗಿದೆ, ಸರಿಪಡಿಸ್ಕೊಳ್ಳಿ. ದೋ ಅನ್ನೋಂಥದ್ದು ತೆಗೆದಾಕಿ the Akshara hockey, ದುಡುಕಿದರೆ ದಡ್ಡತನ, ಸರಿನಾ? ನಿಧಾನವೇ ಪ್ರಧಾನ. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತಂದರೆ ನೋಡಿ, ಒಂದು ಭಾಗದಲ್ಲಿ ಕಾಲು ಭಾಗ ಓದು ಆದರೆ ಮುಕ್ಕಾಲು ಭಾಗ ಬುದ್ಧಿ ಅಂತ ಅಂತಾರೆ. ಅಂದರೆ ಓದಿದ್ದನ್ನೂ ಸಹ ನಾವು ಯೋಚಿಸಿ ಕೆಲಸ ಮಾಡಬೇಕು, ಪ್ರಾಯೋಗಿಕವಾಗಿರಬೇಕು. ಸೈದ್ಧಾಂತಿಕವಾಗಿ ನಾವೇನು ಕಲ್ತ್ಕೊಳ್ತೀವಿ, ಪ್ರಾಯೋಗಿಕವಾಗಿ ಅದನ್ನು ಅರ್ಥ ಮಾಡಿಕೊಂಡು ಬಳಸಬೇಕು ಅನ್ನುವಂಥದ್ದನ್ನು ಈ ಒಂದು ಗಾದೆ ಮಾತು ಹೇಳ್ಕೊಡುತ್ತೆ ಮಕ್ಕಳೇ. ಹಾಗಾಗಿ ಯೋಚಿಸಿ ಯಾವುದೇ ರೀತಿಯ ಕೆಲಸವನ್ನು ಮಾಡಬೇಕು. ಓಕೆ, ಮುಂದಿನ ಒಂದು ಯೋಚಿಸಿ ಉತ್ತರ ಬರೆಯಿರಿ ಅನ್ನುವಂಥದ್ದಿದೆ. ರಾತ್ರಿಯ ಆಕಾಶದಲ್ಲಿ ಮೂಡಿಬರುವ ಚಂದ್ರ ತಾರೆಗಳು, ತಿಂಗಳು ಬೆಳಕಿನಲ್ಲಿ ಕಾಣುವ ಗಿಡಮರ ಬಳ್ಳಿಗಳು, ಇವೆಲ್ಲವನ್ನೂ ಬಳಸಿ ನಿಮಗಿಷ್ಟವಾದ ಚಿತ್ರವನ್ನು ಬರೆಯಿರಿ. ನೀವು ಪೂರ್ಣಚಂದ್ರ ಇರುತ್ತಲ್ಲ, ಆ ಹುಣ್ಣಿಮೆ ಇರುತ್ತಲ್ಲ, ಅವತ್ತು ಆ ಬೆಳಕಿನಲ್ಲಿ ನಿಮ್ಗೆ ಏನೆಲ್ಲ ಕಾಣಿಸುತ್ತೆ ನಿಮ್ಮ ಮನೆಯ ಸಮೀಪದಲ್ಲಿ, ಅದನ್ನು ನಿಮಗೆ ಗೋಚರಿಸಿದ ರೀತಿಯಲ್ಲಿ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ರೀತಿಯಲ್ಲಿ ಚಿತ್ರವನ್ನು ಬರೆಯೋದಕ್ಕೆ ಪ್ರಯತ್ನ ಪಡಿ. ನಾನು ಇಲ್ಲೊಂದು ಸುಮ್ಮನೆ ಸಾಂಕೇತಿಕವಾಗಿ ಒಂದು ಚಿತ್ರವನ್ನು ಹಾಕಿದ್ದೀನಿ, ಗಮನಿಸಿ. ಒಂದು ಮನೆ ಕಾಣಿಸ್ತಾ ಇದೆ, ಅಲ್ಲಿ ಕಪ್ಪು ಬಣ್ಣದಲ್ಲಿ ಹಿಂದ್ಗಡೆ ಅಂದರೆ ನಕ್ಷತ್ರಗಳು ಕಾಣಿಸ್ತಿರೋವಂಥದ್ದು, ಒಂದು ಮರ ಕಾಣಿಸ್ತಾ ಇದೆ, ಮತ್ತು ಹುಲ್ಲು ಕಾಣಿಸ್ತಾ ಇದೆ. ಈ ರೀತಿಯಲ್ಲಿ ನಿಮ್ಗೆ ಏನು ಗೋಚರಿಸುತ್ತೋ ಆ ಕಲರ್ಸ್ ಇರ್ಬೋದು, ಏನೋ ನೀವು ಬರೆಯೋಂಥ ಪ್ರಯತ್ನ ಮಾಡಿ ಮಕ್ಕಳೇ. ನಿಮ್ಗೆ ಇಷ್ಟವಾದಂಥ ರೀತಿಯಲ್ಲಿ ಬರೆಯಿರಿ. ಅದು ನಿಮ್ಗೆ ಏನು ಕಾಣಿಸುತ್ತೆ, ಏನು ನೆನಪಿನಲ್ಲಿ ಉಳಿಯುತ್ತೆ ಅದನ್ನು ಚಿತ್ರ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಬರೀತಾ ಬರೀತಾ ಅಭ್ಯಾಸ ಆದರೆ ಒಳ್ಳೆ ಚಿತ್ರಕಾರರು ಆಗ್ತೀರ ನೀವು, ತೊಂದರೆ ಏನಿಲ್ಲ. ಓಕೆ, ಈಗ ಮಗು, ನೀನೀಗ ಈ ಪಠ್ಯದಲ್ಲಿರುವಂಥ ವಿಚಾರ ಸರಣಿ ಮತ್ತು ಘಟನಾವಳಿಗಳಲ್ಲಿರುವ ಸರಳ ಕಾರ್ಯಕಾರಣ ಸಂಬಂಧಗಳನ್ನು ಗುರುತಿಸುವುದರ ಜೊತೆಗೆ ಓದುವ ಮತ್ತು ಆಲಿಸುವ ಸಾಮರ್ಥ್ಯವನ್ನು ಗಳಿಸಿಕೊಂಡಿರುವೆ ಅಲ್ಲವೇ? ನಿನಗೆ ಒಳ್ಳೆಯದಾಗಲಿ ಮಗು. ಯಾವುದನ್ನೂ ಸಹ ಯೋಚಿಸಿ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯ ನಮಗೆ ಹೇಳ್ಕೊಟ್ಟಿದೆ, ಸರಿನಾ? ನಿಮಗೆ ಇನ್ನೊಂದಿಷ್ಟು ಮಾಹಿತಿಗಳ ಜೊತೆಗೆ ಇನ್ನೊಂದಿಷ್ಟು ಕಲಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಕನ್ನಡ ಅತ್ಯಂತ ಸುಲಭವಾದಂಥ ಭಾಷೆ, ಕನ್ನಡವನ್ನು ನಾವೆಲ್ಲರೂ ಕಲಿಯೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು, ಇವತ್ತಿನ ಪದ್ಯವನ್ನು ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ಬಾಯ್ ಬಾಯ್ ಮಕ್ಕಳೇ, ಮತ್ತೆ ಸಿಗೋಣ ಮುಂದಿನ ಪಾಠದ ಜೊತೆಗೆ.